ಪಲ್ಲವಿ ಅಲ್ಲವಾ ಆಚಲಿದ್ದಾಳೇನೋ ಅಮ್ಮ, ಹೋಗಿ ಊಟ ಮಾಡಾಗು. ಹಾಂ ಮಾಡ್ತೀನಿ. ರೀ ಎಲ್ಲೂ ಹೋಗಿಲ್ಲ ಇವತ್ತು? ಹ್ಞೂ ಹೋಗ್ಬೇಕು ಸಿ, ಕೆಲಸ ಅದೇ. ಹುಡುಗ ಫೋನ್ ಮಾಡ್ತೀನಿ ಅಂದೈತೆ, ಹೋಗ್ಬೇಕು. ಯಾಕೆ? ಏನೂ ಇಲ್ಲ, ಮನೇಲೇ ಇದ್ರಲ್ಲ ಅದಕ್ಕೆ ಕೇಳ್ದೆ ಎಲ್ಲೂ ಹೋಗಲ್ವಾ ಅಂತ. ಹೋಗ್ಬೇಕೀಗ. ಅದು ಮ್, ಅಮ್ಮ ರೀ ಏನೋ ಹೇಳ್ಬೇಕಿತ್ತು. ಅದೇನು ಹೇಳವ? ಅದೇನು ಹೇಳು ರೋಜಾ, ಅದಕ್ಕೆ ಸಂಕೋಚ ಪಟ್ಟಿ? ಆ, ಏನಿಲ್ಲ ಕಣ್ರಿ, ಕವಿತನು ಮತ್ತೆ ಅವಳ ಗಂಡನುವೆ ಮನೆ ಕರೆಯದ ಊಟಕ್ಕೆ ಅನ್ಕೊಂಡಿವ್ನಿ, ಅದಕ್ಕೆ ನಿಮ್ಗೆ ಕೇಳ್ದೆ ಕರೆಯೋಣ ಅಂತ. ಅಯ್ಯೋ ಅದ್ರಲ್ಲೇನು ಕರಿ, ಏನು ಬೇಡ ಅಂದವ ನಾವು. ಕರಿ, ಒಂದೆರಡು ದಿನ ಇರಲಿ. ಹ್ಞೂ ಸರಿ ರೀ, ಅದಕ್ಕೆ ಹಂಗೆ ಕೇಳಿದೆ ನೀವು ಅಮ್ಮನೂ ಏನಂದಿರಿ ಅಂತ. ಅಯ್ಯೋ ಅವ್ವ, ನಾವೇನಂದವು? ಅದನ್ನು ಕೇಳ್ಬೇಕಾ ನೀನು ಕರೆಯವ ಅಂತ? ಸರಿ ಬಿಡು, ನೀನುವೆ ನಿನ್ನ ಮನೆ ತಾನೇ ಇದು, ನೀನೇ ಮಾಡ್ಕೊಂಡು ಹೋಗ್ಬೇಕಲ್ವವ. ಏನೋ ಕರಿತೀನಿ ಕಣಮ್ಮ ಕರಿತೀನಿ ಕಣ್ರಿ ಅಂದ್ರೆ ಆಯ್ತು, ಕರಿಯೋಣ ಅಂತ ಬೇರೆ ಕೇಳ್ಬೇಕಾ? ಏನಂದಿರಿ ಅಂತ ಕೇಳ್ದೆ. ನಾವೇನಂದವವ, ನಿನ್ನಿಷ್ಟ, ನಿಂಗೆ ಹೆಂಗ ಅನ್ಸ್ತದೆ ಹಂಗೆ ಮಾಡು. ಕರಿ, ಹೊಸ ಮದ್ವೆ ಗಂಡು ಏನು, ಎರಡು ದಿನ ಇರ್ಲಿ. ಫೋನ್ ಮಾಡಿ ಕರಿ, ಅದೇನು ಸಾಮಾನು ಬೇಕು ತಂದ್ಕೊಟ್ಟನು, ಅದೇನು ಮಾಡಿಕ್ಕು. ಒಂದು ಸೀರೆನುವೆ ಹುಡ್ಗಂಗ್ ಬಟ್ಟೆನುವೆ ತಂದು ಇಕ್ಕಿ ಕಳ್ಸು, ನಾವು ಬೇಡ ಅಂದವ. ಹ್ಞೂ ಸರಿ ಅಮ್ಮ ಆಯ್ತು, ಮತ್ತೆ ಫೋನ್ ಮಾಡಿ ಹೇಳ್ತೀನಿ ಬಿಡಿ. ಹ್ಞೂ ಹೇಳು ಬರ್ಲಂತೆ. ಅಯ್ಯೋ ಅದಕ್ಕೇನು. ಸರಿ ಸರಿ, ಫೋನ್ ಮಾಡಿ ಕರಿ. ಬಟ್ಟೆ ತರ್ಬೇಕಾ ಅವ್ರಿಗೆ? ಹ್ಞೂ ಬೇಡವಾ, ತಕಬಾ. ಅವಳಿಗೊಂದು ಸೀರೆನುವೆ ಹುಡ್ಗಂಗುವೆ ಪ್ಯಾಂಟ್ ಶರ್ಟುವೆ ತಕಬಾ. ಇಬ್ರು ಹೋಗಿ ತಕ ಬನ್ನಿ, ಅವ್ರು ಬರ್ಲಿ ಸುಮ್ಮನಿರು, ಬಂದಿರ್ಲಿ ಒಂದಿನ. ಬಿಟ್ಟೋ ವಡೆಯೋ ಚಿಕನ್ ಮಟನ್ ಸಾರು ಒಂದು ಎರಡು ದಿನ ಇಸ್ಕೊಂಡು ಚೆನ್ನಾಗಿ ಅಡುಗೆ ಮಾಡಿಕೊಡು. ಇಬ್ರು ಹೋಗಿ ತರುರಂತೆ ಬಟ್ಟೆ ಇವತ್ತೇನು. ಹ್ಞೂ ಸರಿ, ಹಂಗೆ ಮಾಡೋದ ಬಿಡು. ಸರಿ ಬರ್ತೀನಿ ನಾನು, ಹ್ಮ್, ಸಂಜೆ ಬರ್ತೀನಿ ಆರು ಗಂಟೆಗೆ. ಹ್ಞೂ ಸರಿ ರೀ ಆಯಿತು. ಚಿನ್ನು ಮನೆಯವ್ರನ್ನೂ ಕೇಳ್ಬೇಕಮ್ಮ? ಮನೆಯವ್ರನ್ನೂ ಕೇಳಬೇಕು ಅಂತ ಏನಿಲ್ಲ, ಆದ್ರೂ ಕೈ ತುಂಬ ಫೋನ್ ಮಾಡ್ತೀಯಲ್ಲ, ಅವಾಗ ಅವ್ರ ಅತ್ತೆ ಕೊಡೋನು. ನಮಗೆ ಕೇಳಿಲ್ಲ ಅಂತ ಅದು ಹಾಕ್ಬೇಕು. ಸುಮ್ಮನೆ ಒಂದು ಮಾತು ಕಳಿಸಿ ಅಮ್ಮ ಅನ್ನು, ಏನು ಬೇಡ ಅಂದಾರ ಹೇಳ, ಅವ್ರ ಜೊತೆನೂ ಮಾತಾಡು, ಕವಿತಂಗೆ ಫೋನ್ ಮಾಡ್ತೀಯಲ್ಲ ಆಗ. ಹ್ಞೂ ಸರಿ ಬಿಡಿ ಆಯಿತು. ಕವಿತಂಗು ಹೇಳು, ಅವಳ ಗಂಡಂಗೂ ಕರಿ, ಇಲ್ಲ ಅವಳಿಗೆ ಮಾತ್ರ ಹೇಳೋರು ಅನ್ಕೊಬಿಟ್ಟರು. ಹ್ಞೂ ಕರಿತೀನಿ ಬಿಡಿ ಇಬ್ಬರನ್ನೂ, ಅವ್ರ ಅತ್ತೆ ಮಾವಂಗೂ ಹೇಳ್ತೀನಿ ಕಳಿಸಿ ಅಂತ ಅಲ್ವಾ. ಹ್ಞೂ ಹೇಳು. ಅಯ್ಯೋ ಹೇಳಕ್ಕೇನು, ಬರ್ಲಂತೆ. ಕಳವೆ ಒಡ್ಕೊಡ್ತೀನಿ ಬೇಕಾರೆ, ವಡೆಗಾಯ್ತವೆ, ವಡೆ ಪಾಯಸ ಒಬ್ಬಿಟ್ಟು ಚಿಕನ್ನು ಮಟನ್ ಒಂದು ಎರಡು ದಿನ ಇಸ್ಕೊಂಡು ಚೆನ್ನಾಗಿ ಅಡುಗೆ ಮಾಡಿ ಇಕ್ಕು. ಒಂದು ಚೆನ್ನಾಗಿರೋ ಸೀರೆ ತಗೋ ಕವಿತಂಗೆ, ಒಂದು ಎರಡು ಸಾವಿರ ರೂಪಾಯಿನೇ ಕೊಟ್ಟು ತಕೋ, ಏನಿಲ್ಲ ಸರ್ ಕೊಟ್ಟನ್ ನಾನೇ ಕಾಸ. ಬೇಡ ಬಿಡಿ, ನಂತವೇ ಅದೇ ತಕತೀನಂತೆ. ಅವ್ರು ಇಲ್ಲಿ ಬರಲಿ, ಒಂದು ಎರಡು ದಿನ ಇರಲಿ, ಆಮೇಲೆ ಹೋಗೋಗಲ್ವಾ ಹುಡ್ಸ್ ಕಳ್ಸೋದು. ಹ್ಞೂ ಅದೇ, ಅವ್ರು ಬಂದು ಇದ್ಮೇಲೆ ಆಮೇಲೆ ಒಂದಿನ ಒಂದು ಅರ್ಧ ಗಂಟೆ ಹೋಗ್ತಾರೂರಂತೆ, ನೀನು ಮಹೇಶನ ಹೋಗಿ ಅಲ್ವಾ. ಹ್ಞೂ ಸರಿ ಸರಿ ಆಯಿತು. ಸೀರೆ ಬಳೆ ಹೂವು ಎಲ್ಲ ತಕಬಾ. ಸರಿ ಸರಿ, ಫೋನ್ ಮಾಡ್ತೀನಿ ರೀ, ಬಂದರೋ ಇಲ್ವೋ. ಮಾಡಿ, ಯಾಕೆ ಬರೋಕಿಲ್ಲ ಅಂದರು ಬರ್ತಾರಂತೆ. ಗೊತ್ತಾ ಈ ಊರು? ಅಯ್ಯೋ ಗೊತ್ತಿರ್ತದೆ, ಈಗೇನು ಲೊಕೇಶನ್ ಹಾಕ ಬರ್ಬೋದು, ಏನಿಲ್ಲ. ಹ್ಞೂ ಸರಿ ಸರಿ ಇರಿ, ಫೋನ್ ಮಾಡ್ತೀನಿ ಈಗಲೇ. ಏನು ಮಾಡ್ತಿದ್ದಳು ಆಗಲೇ ಮಾಡಿದೆ, ಎತ್ತನೇ ಇಲ್ಲ. ಅಯ್ಯೋ ಏನು ಮಾಡ್ತಿದ್ದಳು ಏನೋ ಅಂದ್ಬಿಟ್ಟು ಸುಮ್ಮನೆ ಅದೇ. ಪಾಪ ಅಕ್ಕ ಅಕ್ಕ ಅಂತ ಹುಸಿ ಆಸೆ ಮಾಡೋಕಿಲ್ಲ. ಹಂಗೆಲ್ಲ ಇದ್ದಾಗ ಹುಸಿ ಚೆನ್ನಾಗಿ ನೋಡ್ಕೊತಿತ್ತಿಲ್ಲ. ನಾನು ಬಾಣ್ತಿದ್ದಾಗಲೇ ಅಲ್ವಾ ಅವಳು ಬಂದಿತ್ತು, ನನಗಿಂತ ಚೆನ್ನಾಗಿ ನೋಡ್ಕೊಂಡವಳೆ ನಮ್ಮ ಮಗಿನ. ಮನೆ ಕೆಲಸ, ನಮ್ಮ ಅವ್ವನು ಜಾಸ್ತಿ ಮಗ ಎತ್ಕೋತಿತ್ತಿಲ್ಲ, ನಾನು ಎತ್ಕೋತಿತ್ತಿಲ್ಲ, ಒಂಚೂರು ಮಗ ಅಳಕ್ ಬಿಡ್ತಿತ್ತಿಲ್ಲ. ಅವಳೇ ಪಾಪ ನೋಡ್ಕೊಂಡಿರೋದು. ಅಕ್ಕ ಅಕ್ಕ ರೋಜಕ್ಕ ಅನ್ಕೊಂಡು ಹುಸಿ ಇದು ಮಾಡೋಕ್ಕಿಲ್ಲ. ಅದಕ್ಕೆ ಪಾಪ ಕರಿಯದ ಅಂತ. ಓ ಕರಿಯವ್ವ ಕರಿ, ಅದಕ್ಕೇನಂತೆ. ಹ್ಞೂ ಸರಿ, ಹಂಗಾರೆ ಫೋನ್ ಮಾಡ್ತೀನಿ ರೀ ಈಗಲೇ. ಕವಿತಾ, ಕವಿತಾ ಅಕ್ಕ ಇಲ್ಲೇ ಇದ್ದೀನಿ ಬನ್ನಿ. ಓ ಇಲ್ಲಿದ್ಯಾ? ನಿನ್ ಫೋನ್ ಅವಾಗಿಂದ ರಿಂಗ್ ಆಗ್ತಿದೆ, ಯಾರು ಅಂತ ಎತ್ ಮಾತಾಡ್ಬಾರ್ದಾ? ಓ ಹೌದಾ, ಅಲ್ಲೇ ಇಟ್ಟು ಬಂದ್ಬಿಟ್ಟಿದೆ. ಮಾತಾಡು, ಏನಾದ್ರು ಅರ್ಜೆಂಟ್ ಇರ್ಬೋದೇನೋ. ಸರಿ, ಯಾವಾಗಲೂ ಕೆಲಸ ಕೆಲಸ ಅನ್ನುವೆ ನೀನು, ಮೊದಲು ಮಾತಾಡು, ನಾನು ಬರ್ತೀನಿ. ಒಟ್ಟಿಗೆ ಅಡುಗೆ ಮಾಡಿದ್ರಾಯ್ತು, ಓಕೆನಾ? ಹಾಂ ಅಕ್ಕ, ಸರಿ ಆಯಿತು, ಓಕೆಪ್ಪ.
ಹಲೋ ರೋಜಕ್ಕ, ಚೆನ್ನಾಗಿದ್ಯಾ ಅಕ್ಕ? ಹ್ಞೂ ಕವಿತಾ, ಚೆನ್ನಾಗಿದ್ದೀನಿ. ನೀನು ಚೆನ್ನಾಗಿದ್ಯಾ? ಹ್ಞೂ ಅಕ್ಕ, ನಾನು ಚೆನ್ನಾಗಿದ್ದೀನಿ. ಪಾಪು ಪಾಪು ಹೆಂಗಿದ್ದಾಳೆ? ಆಮೇಲೆ ಪಲ್ಲವಿ ಹೆಂಗಿದ್ದಾಳೆ? ಎಲ್ಲರೂ ಚೆನ್ನಾಗಿದ್ದೀರಾ? ಹೌದು ಕವಿತಾ, ಎಲ್ಲರೂ ಚೆನ್ನಾಗಿದ್ದೀವಿ. ನಿಮ್ಮನೇಲಿ ಎಲ್ಲರೂ ಚೆನ್ನಾಗಿದ್ದಾರಾ? ಹೌದು ಅಕ್ಕ, ಎಲ್ಲರೂ ಚೆನ್ನಾಗವ್ರೆ. ಊಟ ಊಟ ಮಾಡಬೇಕವ್ವ. ನಿಂದು? ಹಾಂ, ನಂದು ಆಯಿತು. ಮತ್ತೆ ಇನ್ನೇನಕ್ಕ ಹೇಳ್ಬೇಕವ್ವ, ಎಲ್ಲ ಆರಾಮ? ಹಾಂ ಅಕ್ಕ, ಹ್ಮ್, ಎಲ್ಲ ಚೆನ್ನಾಗಿದೆ. ಒಂದು ಆರು ತಿಂಗಳು ನಾವು ಜೊತೆಲೇ ಇದ್ದು ಅಲ್ವಾ ಅಕ್ಕ? ಇವಾಗ ನೋಡಿ, ನೀವೆಲ್ಲೋ ನಾನೆಲ್ಲೋ, ನೋಡೋಕ್ಕೂ ಆಗಲ್ಲ, ಅಷ್ಟು ದೂರ ಆಗ್ಬಿಟ್ಟಿದ್ದೀವಿ. ಅಯ್ಯೋ, ಯಾಕಂಗಂತೀಯ? ಎಷ್ಟೇ ದೂರ ಇದ್ರೂ ಪ್ರೀತಿ ಹಂಗೆ ಇರುತ್ತೆ ಅಲ್ವಾ? ಹ್ಞೂ ಹೌದು ಅಕ್ಕ. ಮತ್ತೆ ರಾಣಿ ಫೋನ್ ಮಾಡಿದ್ಲಾ? ಹಾಂ, ಮಾಡ್ತಾಳೆ. ಅವಾಗವಾಗ ಅವಳು ಮಾಡ್ತಾಳೆ, ನಾನು ಮಾಡ್ತೀನಿ. ನಾನು ಮಾಡೇ ಇಲ್ಲ, ಮಾಡಬೇಕು. ನೀವು ಮತ್ತೆ ರಾಣಿ ಚೆನ್ನಾಗಿ ಕ್ಲೋಸ್ ಆಗಿದ್ದೀರಾ. ಪೂಜಾಕ ಅಷ್ಟು ಮಾತಾಡಲ್ವಲ್ಲ, ನಂಬರು ನಂತವಿಲ್ಲ. <laughs> ಹೋಗ್ಲಿ ಬಿಡು. ಅದು ಯಾಕೆ ಫೋನ್ ಮಾಡಿದೆ ಅಂದರೆ, ಫ್ರೀ ಇದ್ದೀರಾ? ಫ್ರೀಯಾ? ಹಾಂ ಅಕ್ಕ, ಫ್ರೀ ಆಗೀನಿ. ಏನು ಹೇಳಕ್ಕ? ಅಯ್ಯೋ ಹಂಗಲ್ಲ, ಎಲ್ಲಾದರೂ ಹೊರಗಡೆ ಏನಾದರೂ ಹೋಗ್ತಿದ್ದೀರಾ? ನಿಮ್ಮನ್ ಗಿನಿಮನ್ ಅಂತ ಏನಾದರೂ ಪ್ಲ್ಯಾನ್ ಮಾಡಿದ್ದೀರೋ, ಇಲ್ಲ ಫ್ರೀ ಇದ್ದೀರೋ, ಮನೇಲಿದ್ದೀರೋ ಅಂತ ಆ ರೀತಿ ಕೇಳಿದ್ದು. ಹ್ಞೂ, ಹಂಗ? ಹಂಗೇನಿಲ್ಲ ಅಕ್ಕ, ನಮ್ಮ ಮನೇಲೇ ಇದ್ದೀನಿ. ಅವ್ರ ಆಫೀಸ್ಗೆ ಹೋಗ್ತಾರೆ ಅಷ್ಟೇ, ಎಲ್ಲೂ ಹೋಗ್ತಿಲ್ಲ. ಫ್ರೀಯಾಗೇ ಇದ್ದೀವಿ. ಅದೇ ಕವಿತಾ, ಆ, ನಿನ್ನೂ ಮತ್ತೆ ನಿಮ್ಮ ಯಜಮಾನ್ರು ಊಟಕ್ಕೆ ಮನೆ ಕರೆಯೋಣ ಅಂತ. ಬನ್ನಿ, ಆ, ಸ್ವಲ್ಪ ದಿನ ಇದ್ದು ಹೋಗುರಂತೆ. ಈಗ ತಾನೇ ಹೊಸ್ದಾಗಿ ಮದುವೆ ಆಗಿದ್ದೀರಾ, ಬೇರೆ ಯಾರಾದರೂ ಕರೆದಿದ್ದಾರಾ? ಫ್ರೀ ಇದ್ರೆ ನಾಳೆನೇ ಬನ್ನಿ ಕವಿತಾ. ಅಯ್ಯೋ, ಅದೆಲ್ಲ ಯಾಕಕ್ಕ, ಬಿಡಿ, ಪರವಾಗಿಲ್ಲ. ಏ, ಯಾಕಂಗಂತೀಯ? ಯಾಕೆ ಬರೋಕೆ ಇಷ್ಟ ಇಲ್ವಾ ನಮ್ಮ ಮನೆಗೆ? ಅಯ್ಯೋ ಹಂಗಲ್ಲ ಅಕ್ಕ. ಮತ್ತಿನ್ನಂಗೆ ನೀನು ನೋಡೇ ಇಲ್ಲ ಅಂತೀಯ, ಮನೆಗೆ ಬಾ ಅಂದ್ರೆ ಯಾಕಕ್ಕ ಅಂತೀಯ? ಬನ್ನಿ, ಒಂದು ನಾಲ್ಕು ದಿನ ಇದ್ಬಿಟ್ಟು ಹೋಗಿರಂತೆ. ನಿಮ್ಮ ಮನೆಯವರೆಲ್ಲಾದ್ರೂ ಕೊಡು, ಅವ್ರಿಗೂ ಹೇಳ್ತೀನಿ. ಇವಾಗ ಇಲ್ಲ ಅಕ್ಕ, ಅವರು ಆಫೀಸ್ಗೆ ಹೋಗವ್ರೆ. ಓ, ಆಫೀಸ್ಗೆ ಹೋಗಿದ್ದಾರಾ? ಸರಿ ಸರಿ, ಅವ್ರು ಬಂದ್ಮೇಲೂ ಫೋನ್ ಮಾಡು, ಅವ್ರಿಗೂ ಹೇಳ್ತೀನಿ. ಸರಿನಾ? ಬನ್ನಿ ಇಬ್ರುವೆ. ಸರಿ ಅಕ್ಕ, ಅವ್ರು ಬರಲಿ, ಹೇಳ್ತೀನಿ, ಏನಂತಾರೆ ನೋಡೋಣ. ಸರಿ, ಫೋನ್ ಮಾಡಿಕೊಡು, ನಾನು ಹೇಳ್ತೀನಿ. ಹ್ಞೂ ಆಯ್ತಕ್ಕ. ನಿಮ್ಮ ಅತ್ತೆ ಮಾವ ಎಲ್ಲ ಏನು ಮಾಡ್ತಿದ್ದರು? ಮಾವಂಗೆ ಸ್ವಲ್ಪ ಹುಷಾರಿಲ್ಲ, ಹಾಸ್ಪಿಟ್ಲು ಕರ್ಕೊಂಡು ಹೋಗಾರೆ. ಆ, ಅತ್ತೆ ಇಲ್ಲೇ ಇದ್ದಾರೆ. ಓ ಹೌದಾ, ಏನು ಸರಿಲ್ಲ ಅಂದರೆ ಮಾಮೂಲಿ ಅವಾಗವಾಗ ಚೆಕಪ್ ಮಾಡಿಸ್ತಾ ಇರ್ತಾರೆ. ನೀನು ವಯಸ್ಸಾಗಿದೆಯಲ್ಲ, ಬಿ ಪಿ ಶುಗರ್ ಅಂದ್ಕೊಂಡು. ಸರಿ ಸರಿ, ನಿಮ್ಮ ಅತ್ತೆ ಕೊಡು ಫೋನ್, ಅವ್ರಿಗೂ ಹೇಳ್ತೀನಿ ಕಳಿಸಿ ಅಂತ. ಆಮೇಲೆ ನನ್ಗೆ ಹೇಳಿಲ್ಲ ಅನ್ಕೊಬಿಟ್ಟರು. ಅಯ್ಯೋ, ಹಂಗೆ ಏನು ಅನ್ಕೊಳ್ಳಲ್ಲ ಅವರು ಅಕ್ಕ, ತುಂಬಾ ಒಳ್ಳೆಯವರು. ಹೋಗ್ತೀನಂದ್ರೆ ಏನು ಬೇಡ ಅನ್ನಲ್ಲ. ನಮ್ಮ ಮನೆಯವ್ರು ಕೇಳ್ಬೇಕಷ್ಟೇ, ಅವರೇ ಆಫೀಸ್ ಆಫೀಸ್ ಅಂತ ಹೋಯ್ತಾರೆ. ಅವ್ರಿಗೆ ರಜೆ ಇದ್ದದೋ ಇಲ್ವೋ. ನಮ್ಮ ಅತ್ತೆ ನಮ್ಮ ಮನೆಯವ್ರು ಏನು ಬೇಡ ಅನ್ನಲ್ಲ, ನಮ್ಮ ಮನೆಯವರೇ ಆಫೀಸ್ ಆಫೀಸ್ ಅನ್ನೋದು. ಅಯ್ಯೋ, ಇವಾಗ ತಾನೇ ಮದುವೆ ಆಗಿದ್ದೀರಾ, ಸ್ವಲ್ಪ ದಿನ ಕೆಲ್ಸಕ್ಕೆಲ್ಲ ರಜೆ ಹಾಕಿಲ್ಲಾರು ಸುತ್ತಾಡ್ಬೇಕು ತಾನೇ ಚೆನ್ನಾಗಿ. ಇವಾಗಲೇ ಏನು ಕೆಲಸ ಅಂತ ಬ್ಯುಸಿ ಆಗೋರೆಲ್ಲ ಅವ್ರು ಹಂಗೇನೆ ಬಿಡಿ, ಹೋಗ್ಲಿ. ಸರಿ, ನಮ್ಮ ಮನೆಗೆ ಮಾತ್ರ ಬರೋದು ಮಿಸ್ ಮಾಡಬೇಡಿ. ಮನೆಯವ್ರು ಬಂದಾಗ ಮಿಸ್ ಮಾಡದೆ ಫೋನ್ ಮಾಡಿಸು ಬಿಡಿ. ಇವಾಗ ನಿಮ್ಮ ಅತ್ತೆನೂ ಕೇಳ್ತೀನಿ. ಪರವಾಗಿಲ್ಲ ಅಕ್ಕ, ನಾನು ಹೇಳ್ತೀನಿ ಬಿಡಿ, ಅವ್ರು ಏನೋ ಮಾಡ್ತಾವ್ರೆ, ಫೋನ್ ಮಾಡಿ ಹೇಳಿದ್ರಿ ಅಂತ ಹೇಳ್ತೀನಿ. ಹ್ಞೂ ಸರಿಯವ, ಆಮೇಲೆ ಹೇಳಿಲ್ಲ ಅನ್ಕೊಬಿಟ್ಟರು ಅಂತ. ಇಲ್ಲ ಇಲ್ಲ, ನಾನು ಹೇಳ್ತೀನಿ ಬಿಡಕ್ಕ. ಹ್ಞೂ ಸರಿಯವ, ಇಡೋಣ? ಹಾಂ ಸರಿ ಅಕ್ಕ. ಹ್ಞೂ ಜೋಪಾನ, ಫೋನ್ ಮಾಡ್ಸ ಆಮೇಲೆ. ಹಾಂ ಹಾಂ ಸರಿ ಸರಿ ಆಯಿತು.
ಏನಂತವ? ಕವಿತಾ ಮಾತಾಡಿದ್ಲು, ಅವ್ರ ಯಜಮಾನ್ರು ಇಲ್ವಂತಕ್ಕೆ ಆಫೀಸ್ಗೆ ಹೋಗಿದಾರಂತೆ, ಹ್ಮ್, ಬಂದ್ಮೇಲೆ ಕೇಳ್ಬಿಟ್ಟು ಹೇಳ್ತೀನಕ್ಕ ಅಂದ್ಲು. ಹ್ಞೂ ಸರಿ ಸರಿ ಆಯ್ತು ಬಿಡು. ಸಂಜೆಗೊಂದ್ಸಲ ಮಾಡಿ ಯಾವ ಜೊತೆನೂ ಮಾತಾಡು, ಏನಂದ್ರೆ ನೋಡದ. ಬತ್ತೀವಂದ್ರೆ ತಡ್ನಿಕಾಳು ಹೊಡ್ಕೊ ಬರ್ತೀನಿ ಆಮೇಲೆ. ಅಯ್ಯೋ ಅಮ್ಮ, ತಡ್ನಿಕಾಳು ಏನು ಹೊಡ್ದಿರಿ ಬಿಡಿ ಅತ್ತೆಗೆ, ಕಡಲೆ ಬೇಳೆಲ್ಲ ಮಾಡಿದ್ರೆ ಆಯ್ತು. ಸುಮ್ಮನೆ ರೋಜಾ, ರುಚಿಯಾಗಿರ್ತವೆ ತಡ್ನಿ ಬೇಳೆವು. ಬೆಳ್ಳಗ್ ತಟ್ಟಿದ್ರೆ ಒಸಿ ಚೆನ್ನಾದದ ತಡ್ನಿ ಬೇಳೆ ವಡೆ. ನಾನು ಮಾಡ್ತೀನಿ ಸುಮ್ಮನಿರು. ಅವ್ರ ಜೊತೆ ನಿಮ್ಮ ತಮ್ಮ ನಿಮ್ಮ ತಮ್ಮನಿರ್ತೀನು ಕರಿ. ಅವರು ಈಗ ಮದ್ವೆ ಆಗಿರೋದಲ್ವಾ, ಅವರು ಬರ್ಲಂತೆ. ಎರಡು ಜೋಡಿನೂ ಒಟ್ಟಿಗೆ ಬರ್ಲಿ ಬಿಡು. ಅಮ್ಮಗೆ ಇಬ್ರಿಗೂ ಎರಡು ಸೀರೆ, ಎರಡು ಪ್ಯಾಂಟ್ ಶರ್ಟು ಎಲ್ಲನೂ ತಂದು ಒಟ್ಟಿಗೆ ಮಾಡಿ ಕಳ್ಸು. ಓ ಅಂತಾನೆ, ಅವ್ರನ್ನೂ ಒಟ್ಟಿಗೆ ಕರೆದ್ಬಿಟ್ರೆ ಆಯ್ತದೆ ಅಲ್ವಾ? ಅವ್ರನ್ನೊಂದಿನ ಏನು ಒಟ್ಟಿಗೆ ಕರಿತೀನಿ ಬಿಡಿ. ಅನ್ಕಂಡ್ ಕರಿ. ಆಮೇಲೆ ಇವ್ರು ಕರೆದ್ಬಿಟ್ಟು ಅವ್ರು ಕರೀನಿಲ್ಲ ಅಂದ್ರೆ ಬೇಜಾರು ಮಾಡ್ಕೊಳಕ್ಕಿವ ನಿನ್ನ ತಮ್ಮನಿರ್ತೀನಿ ಅನ್ಕೊಳಕಿಲ್ಲ. ಅದೇ ಕರಿಬಾರ್ದು ಅಂತ ಏನಿಲ್ಲ, ಮರ್ತೇ ಬಿಟ್ಟಿದೆ ನೋಡಿ. ಫೋನ್ ಮಾಡ್ತೀನಿ ರೀ ಅವ್ರಿಗೂ. ಹ್ಞೂ ಮಾಡು ಮಾಡು, ಹ್ಞೂ ಮಾಡಿ ಕರಿ. ಏನು ಎತ್ತುತ್ತೆ ಅಲ್ವಾ? ಇಲ್ಲ, ರಿಸೀವ್ ಮಾಡ್ತಾ ಇಲ್ಲ. ಯಾರು ನಿನ್ನ ತಮ್ಮನ? ಹ್ಞೂ ಸತೀಶಂಗೆ ಮಾಡ್ತಾವನೆ, ಎತ್ತುತ್ತೆ ಅಲ್ಲಪ್ಪ. ಹ್ಞೂ ಅವಳಿಗೆ ಮಾಡು ನೋಡದ. ಏ ಸೋನು ನಂಬರ್ ಇಲ್ಲ ಕಣ ಮಗನ ಹತ್ರ, ಅವನೇ ನೋಡ್ಬಿಟ್ಟು ಮಾಡ್ತಾನೆ ಬಿಡಿ, ಮಾತಾಡ್ತೀನಿ ಆಗ. ಹ್ಞೂ ಸರಿ ಕರಿ ಮಾಡ್ಬಿಟ್ಟು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.